Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬೇಸಿಗೆ ಇನ್ನೇನು ಸ್ಟಾರ್ಟ್ ಆಗಿದೆ, ರನ್ನಿಂಗ್ ಇರೋವಾಗಲೇ ನಮಗೆ ಆಗುವಂತಹ ತೊಂದರೆಗಳು. ಫಸ್ಟ್ ಆಫ್ ಆಲ್ ಗರ್ಭಿಣಿಯರಿಗೆ ಏನಾಗುತ್ತೆ ಅಂತಂದರೆ, ಫಸ್ಟಾಗಿ ಕಾಲಿನ ಪಾದ ಉರಿಯತ್ತೆ, ಮತ್ತು ಕಣ್ಣಿನ ಉರಿ ಜಾಸ್ತಿ, ನೆತ್ತಿ ಎಲ್ಲನೂ ಬಿಸಿ ಆಗುತ್ತೆ, ಹೊಕ್ಳಿನ ಭಾಗ ಎಲ್ಲನೂ ಬಿಸಿ ಬಿಸಿಯಾಗಿ ಫೀಲ್ ಆಗ್ತಾ ಇರುತ್ತೆ, ಮತ್ತು ಊಟ ಮಾಡಿದಾಗ ಸರಿಯಾದಂಥ ಒಂದು ಜೀರ್ಣಕ್ರಿಯೆ ಇರಲ್ಲ, ಹೆವಿ ಹೀಟಾಗಿ ಫೀಲ್ ಮಾಡ್ತೀರಾ, ಮತ್ತು ಹೊಟ್ಟೆ ನೋವು ಕೂಡ ಲೈಟಾಗಿ ಗರ್ಭಿಣಿ ಸ್ತ್ರೀಯರಲ್ಲಿ ಬರುತ್ತೆ, ಕಾಲು ನೋವು ಮತ್ತು ಕಣ್ಣಿನ ನೋವು, ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಬರಲ್ಲ, ಇದೆಲ್ಲನೂ ಬಂದು ಗರ್ಭಿಣಿಯರಿಗೆ ಆಗುವಂತಹ ಸಮಸ್ಯೆಗಳು. ಗರ್ಭಿಣಿಯರಿಗೆ ಅಂತಲ್ಲ, ಎಲ್ಲರಿಗೂ ಆಗುತ್ತೆ. ಸೊ ಅದಕ್ಕೆ ಮನೆಯಲ್ಲೇ ಸಿಂಪಲಾಗಿ ರೆಮಿಡಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇದನ್ನು ಬಂದು ನಾವು ತಡೆಗಟ್ಟಬಹುದು. ಸೊ ಅದಕ್ಕೆ ಮೇಯ್ನಾಗಿ ಏನು ಬೇಕು ಅದನ್ನು ನೋಡೋಣ. ನಾನು ಹೇಳುವಂಥ ಈ ರೆಮಿಡಿಯನ್ನು ಫಸ್ಟ್ ಫಸ್ಟ್ ಬಂದು ಕಣ್ಣು ರೆಡ್ ಆಗೋದು, ಕಣ್ಣು ಉರಿ ಬರೋದು, ನಿದ್ದೆ ಇಲ್ಲದೆ ಇರೋದು ಆಗುತ್ತಲ್ಲ, ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಮತ್ತು ಬಂದು ನೀವು ಹಾಸ್ಪಿಟ್ಲಿಗೆ ಹೋಗಬೇಕು ಅನ್ನೋದೇನಿರಲ್ಲ, ಇದನ್ನು ಟ್ರೈ ಮಾಡಿ ಒಂದು ವೇಳೆ ಕಡಿಮೆ ಆಗಿಲ್ಲ ಅಂದರೆ ನೀವು ಹಾಸ್ಪಿಟ್ಲಿಗೆ ಹೋಗ್ಬೋದು. ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಬಿಸಿಲಲ್ಲಿ ಓಡಾಡ್ಬಿಟ್ಟು ಬಂದರೆ, ಇಲ್ಲ ಮನೆ ಮೇಲೆ ಏನಾದರೂ ಹೋಗಿ ಬಂದರೆ, ಇಲ್ಲ ಧೂಳು, ಇದರಿಂದ ಹೀಟು, ಮನೇಲೇ ಫ್ಯಾನ್ ಹಾಕ್ಕೊಂಡ್ರು ಕೂಡ ಕಣ್ಣು ಉರಿ, ನಿದ್ದೆ ಬರಲ್ಲ. ಸೊ ಇಂಥವ್ರಿಗೆ ಮನೇಲೇ ಸಿಂಪಲಾಗಿ ಒಂದು ಒಳ್ಳೆ ಹೋಮ್ ರೆಮಿಡಿ ಮಾಡ್ಕೋಬೋದು. ಸೊ ಇದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಬಂದು ಹರಳೆಣ್ಣೆ. ನಿಮಗೆ ಹರಳೆಣ್ಣೆ ಬಂದು ಶುದ್ಧವಾದಂತಹ ಕ್ಯಾಸ್ಟರ್ ಆಯಿಲ್ ಮೆಡಿಕಲ್ ಶಾಪ್ ಶಾಪಲ್ಲಿ ಸಿಗುತ್ತೆ. ನಾರ್ಮಲ್ ಕ್ಯಾಸ್ಟರ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಅಂದರೆ ಪಾಕೆಟಲ್ಲಿ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಬಾಟ್ಲಿಯಲ್ಲಿ ಸಣ್ಣ ಸಣ್ಣದಾಗಿ ಬಾಟ್ಲಿಯಲ್ಲಿ ತುಂಬಾ ಪ್ಯೂರಿಟಿಯಿಂದ ಸಿಗುತ್ತೆ, ಅದನ್ನು ಕೂಡ ನೀವು ಬೈ ಮಾಡ್ಬೋದು. ಶುದ್ಧವಾದದ್ದು ಯಾವ್ದು ಬೇಕಾದರೂ ಹರಳೆಣ್ಣೆ ತೊಗೊಳ್ಳಿ. ಅದರಲ್ಲಿ ಫಸ್ಟಾಗಿ ಒಂದು ಸ್ಪೂನಷ್ಟು ಎಣ್ಣೆ ಸಾಕಾಗುತ್ತೆ ಒಬ್ಬರಿಗೆ. ಸೊ ಒಂದು ಸ್ಪೂನಷ್ಟು ಎಣ್ಣೆ ತೊಗೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಸಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಬಟ್ಲು ತೊಗೊಳ್ಳಿ, ನಿಮ್ಮ ಕೈ ಚೆನ್ನಾಗಿ ನಿಮ್ಮ ಬೆರಳು ಅದರಲ್ಲಿ ಮಿಕ್ಸ್ ಮಾಡೋಷ್ಟು ದಪ್ಪದಲ್ಲಿ ದೊಡ್ಡದಾಗಿರಬೇಕು ಬಟ್ಲು. ಸೊ ಒಂದು ಸ್ಪೂನಷ್ಟು ಹರಳೆಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ತಾಯಿ ಹಾಲು ಸಿಕ್ಕಿದ್ರೆ ನಿಮ್ಮ ಲಕ್ಕಿ ತೊಗೋಬೋದು, ಇಲ್ಲ ಅಂತಂದರೆ ನಾರ್ಮಲ್ ಹಾಲೇ ಹಾಕ್ಬೋದು. ಕಾಯಿಸಿರೋ ಹಾಲಾದರೂ ಹಾಕಿ, ಹಸೆ ಹಾಲಾಗಾದರೂ ಹಾಕಿ, ಅದು ನಿಮ್ಮಿಷ್ಟ. ಸೊ ಒಂದು ಸ್ಪೂನಷ್ಟು ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆರಳಲ್ಲೇ ಮಿಕ್ಸ್ ಮಾಡಿದಾಗ ಒಂದು ಬೆರಳು ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ವಿತಿನ್ ಒಂದು ಫೈವ್ ಒಂದು ಟೂ ತ್ರೀ ಮಿನಿಟ್ಸ್ ನೀವು ಮಿಕ್ಸ್ ಮಾಡ್ತಿದ್ರೆ ಹಾಲಿನ ಜೊತೆಗೆ ಎಣ್ಣೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸೊ ನಿಮಗೆ ಒಂದು ರೀತಿ ಬೆಣ್ಣೆ ಥರ ಒಂಥರ ಕ್ರೀಮಿ ಸ್ಟ್ರಕ್ಚರಲ್ಲಿ ಸಿಗುತ್ತೆ, ಅದು ನಿಮಗೆ ಸರಿಯಾದ ಸ್ಟ್ರಕ್ಚರ್ ಸಿಕ್ಕಿದೆ ಅಂತ. ಸೊ ಆ ಒಂದು ಸಮಯದಲ್ಲಿ ನೀವು ಒನ್ ಒನ್ ರುಪಿ ಏನು ಕಾಯಿನ್ ಇರುತ್ತೆ ಆ ಅಗಲಕ್ಕೆ ಕಾಟನ್, ಶುದ್ಧವಾದಂಥ ಕಾಟನನ್ನು ತೊಗೊಂಡು ಎರಡು ಕಾಟನ್ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪಕ್ಕೆ ಮಾಡಿಕೊಂಡು ಅದ್ಬಿಟ್ಟು ಅದನ್ನು ಎಣ್ಣೆನ ಚೆನ್ನಾಗಿ ನೀಟಾಗಿ ಅದ್ದಿ ಮಲಗುವಾಗ ಕಣ್ಣಿನ ಮೇಲೆ, ಕಣ್ಣಿನ ಒಳಗಡೆ ಅಲ್ಲ, ಕಣ್ಣಿನ ಮೇಲೆ ಹಾಕಿಬಿಟ್ಟು ಮಲಗಿಬಿಡಿ. ನೈಟೆಲ್ಲನೂ ಹಾಕ್ಕೋಬೋದು, ಇಲ್ಲ ಒಂದೊಂದು ಅವರ್ ಕೂಡ ನೀವು ಹಾಕ್ಕೋಬೋದು. ಎಣ್ಣೆ ಏನು ಅಷ್ಟು ಬೇಗ ಕೆಟ್ಟೋಗಲ್ಲ, ಅದು one one or two days ಹಾಗೇ ಇರುತ್ತೆ. ಬೆಳಗ್ಗೆ ಟೈಮು ನಿಮಗೆ ಕಣ್ಣು ರೆಡ್ ಆಗಿರುತ್ತಲ್ಲ, ಆ ಟೈಮಲ್ಲಿ ರೆಸ್ಟ್ ಮಾಡ್ತೀವಿ ಅನ್ನೋವಾಗ ಕಣ್ಣಿನ ಮೇಲೆ ಹಾಕ್ಕೊಂಡು ಮಲಗ್ಬೋದು, ಇಲ್ಲ ಮಲಗೋವಾಗ ಕೂಡ ನೈಟಲ್ಲಿ ಕೂಡ ಹಾಕ್ಕೋಬೋದು. ಸೊ ಈ ರೀತಿ ಮಾಡೋವಾಗ ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ, ಕಣ್ಣಿಗೆ ಒಳ್ಳೆ ತಂಪು ಸಿಗುತ್ತೆ, ಡಸ್ಟು, ಕಣ್ಣಲ್ಲಿರುವಂಥ ಗಲೀಜು ಎಲ್ಲ ಹೊರಗೆ ಬರುತ್ತೆ, ಕಣ್ಣಿನ ಊತ, ಕಣ್ಣಿನ ಹಿಂಸೆ ಎಲ್ಲನೂ ಕಮ್ಮಿ ಆಗುತ್ತೆ. ಸೊ ಈ ವಿಷಯ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗಿದು ಹೆಲ್ಪ್ ಆಗುತ್ತೆ. ಮತ್ತು ಹೊಕ್ಳಿನ ಮೇಲೆ ಆಗಾಗ ಎಣ್ಣೆ ಹಾಕ್ತಾರೆ, ಅನ್ನೆಸರಿಯಾಗಿ ಬರುವಂಥ ಹೀಟಿಂದ ಬರುವಂಥ ಹೊಟ್ಟೆ ನೋವು ಕೂಡ ಕ್ರಮೇಣ ಕಮ್ ಕಡಿಮೆ ಆಗುತ್ತೆ. ತಲೆಗೂ ಕೂಡ ಎಣ್ಣೆ ಹಚ್ಚಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.